ನನ್ನ ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆಯನ್ನು ಕೇಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಟೆಸ್ಟ್ನಲ್ಲಿ ಧರಣಿ ಕಾಪಿ ಮಾಡಿದ್ದಾಳೆ ಎಂದು ಇಡೀ ಕಾಲೇಜಿಗೆ ಸುದ್ದಿ ಹರಡಿತ್ತು. ಆದರೆ ಅದು ಸುಳ್ಳೆಂದು ಶಿವು ಭಾವಿಸಿದ್ದ. ಅದು ನಿಜವೂ ಹೌದು. ಆದರೆ ಧರಣಿ ಮಾತ್ರ ಅದನ್ನು ತಾನೇ ಮಾಡಿರುವುದಾಗಿ ಹೇಳಿದ್ದರಿಂದ. ಆದರೆ ಅವಳೇ ತನ್ನ ಮೇಲೆ ಹಾಕಿಕೊಂಡಿರುವ ತಪ್ಪನ್ನು ಅವಳೇ ಸರಿ ಮಾಡಿಕೊಳ್ಳಬೇಕು. ಹಾಗಾಗಿ ಅವಳೊಂದಿಗೆ ಕಟುವಾಗಿಯೇ ಮಾತನಾಡಿ ಅವಳಿಗೆ ಬಸ್ನಲ್ಲಿ ಬರುವಂತೆ ಹೇಳಿ ಶಾಂಭವಿ ಕೈಗೆ ದುಡ್ಡು ನೀಡಿ ಹೋಗಿದ್ದ. ಧರಣಿಯನ್ನು ಒಂಟಿಯಾಗಿ ಬಿಟ್ಟು ಹೋಗುತ್ತಿರುವುದು ಶಿವು ಮನಸ್ಸನ್ನು ಕದಲಿತ್ತು. ಒಲ್ಲದ ಮನಸ್ಸಿಂದ ತನ್ನೂರಿನ ಕಡೆ ಹೊರಟವನು ಹೇಗಾದರೂ ಸರಿ ಅವಳು ಕ್ಲಾಸ್ ರೂಮ್ನಲ್ಲಿ ನಡೆದದ್ದೇನು ಎನ್ನುವುದನ್ನು ಒಪ್ಪಿಕೊಳ್ಳಲಿ ಎಂದು ಹೀಗೆ ಮಾಡಿದ್ದನು. ಶಾಂಭವಿ ಕೂಡ ಧರಣಿಗೆ ನೀನೇನು ದಡ್ಡಿಯಾ, ಇಷ್ಟು ಒಳ್ಳೆಯ ಭಾವನಿಗೆ ನೀನು ಯಾಕೆ ಈ ರೀತಿ ಸುಳ್ಳು ಹೇಳಿ ನೋವು ಕೊಡುತ್ತಿರುವೆ? ಕ್ಲಾಸ್ ರೂಮಲ್ಲಿ ಏನಾಯಿತೇಳು, ನಿನ್ನಿಂದ ಭಾವನಿಗೂ ಅವಮಾನವಾಗುತ್ತದೆ ಅಲ್ಲವಾ, ನೀನು ಏನು ಮಾಡ್ತಿದ್ದೀಯಾ, ನಿನಗೇನಾಗಿದೆ ಎಂದೆಲ್ಲ ಹೇಳಿದಳು. ಕಾಲೇಜಿನಿಂದ ಮನೆಗೆ ತನ್ನ ಬುಲೆಟ್ನಲ್ಲಿ ಹೋಗುತ್ತಿರುವವನಿಗೆ ಯಾರೋ ಹುಡುಗಿ ಕೈ ಅಡ್ಡ ಹಾಕಿದ್ದಳು. ದೂರದಿಂದಲೇ ಆ ಹುಡುಗಿ ಯಾರೆಂದು ತಿಳಿಯುವಷ್ಟು ಹತ್ತಿರದ ಹುಡುಗಿಯೇ ಅವಳಾಗಿದ್ದಳು. ಅವಳನ್ನು ನೋಡಿ ಗಾಡಿ ನಿಲ್ಲಿಸುವ ಮನಸ್ಸಿರಲಿಲ್ಲ ಶಿವುಗೆ. ಆದರೆ ಆ ಹುಡುಗಿ ಗಾಡಿ ಮುಂದೆ ಬಂದು ನಿಂತಿದ್ದರಿಂದ ಗಾಡಿ ನಿಲ್ಲಿಸದೆ ವಿಧಿಯಿರಲಿಲ್ಲ. ಗಾಡಿ ನಿಲ್ಲಿಸಿದ ಕೂಡಲೇ ಶಿವುನನ್ನು ಅಪ್ಪಿ ಮುದ್ದಿಸಿದ್ದಳು ಭವಾನಿ. ನೋಡಿ ಮೈ ಉರಿಯುವಂತೆ ಭಾಸವಾಗಿತ್ತು ಶಿವುಗೆ. ಅವಳನ್ನು ತನ್ನಿಂದ ದೂರ ತಳ್ಳಿ ಅವಳ ಮುಖವನ್ನೂ ನೋಡದೆ ಸದ್ಯ ಈ ಬೀದಿ ನಾಟಕವನ್ನೆಲ್ಲ ಬಿಟ್ಟು ನನ್ನ ಗಾಡಿಯ ಮುಂದೆಯಿಂದ ದೂರ ಸರಿದರೆ ಸರಿ, ಇಲ್ಲಾಂದ್ರೆ ನನ್ನ ಗಾಡಿಯಿಂದ ಒಂದು ಜೀವ ಹೋಗುತ್ತದಲ್ಲ ಅನ್ನೋದಷ್ಟೇ ಚಿಂತೆ. ಆದರೂ ವಿಧಿಯಿಲ್ಲ, ದಾರಿ ಬಿಡದ ವ್ಯಕ್ತಿಗಳ ಮೇಲೆ, ಕಸಗಳ ಮೇಲೆ ಗಾಡಿ ಹತ್ತಿಸುವುದು ಅನಿವಾರ್ಯವಾಗಿ ಬರುತ್ತದೆ. ಕಸಗಳನ್ನು ಒದ್ದು ಹೋಗಬೇಕು ಬರುತ್ತದೆ ಎಂದು ಗಾಡಿ ಸ್ಟಾರ್ಟ್ ಮಾಡಿದವನ ಮುಂದೆ ಭವಾನಿ ಇದ್ದಳೆಂಬುದನ್ನೇ ಮರೆತಂತೆ ಮುಂದೆ ಸಾಗಲು ಜೀವ ಭಯಕ್ಕೆ ದಾರಿ ಬಿಟ್ಟಳು ಭವಾನಿ. ಮನೆಗೆ ಬಂದಿದ್ದ ಶಿವುಗೆ ಮನಸ್ಸು ಯಾಕೋ ಮುರಿದಂತೆ ಅನ್ನಿಸಿ ರೂಮ್ ಸೇರಿದ್ದ. ಬಸ್ಸೇರಿ ಬಂದಿದ್ದ ಧರಣಿ ತನ್ನ ಮಾವನ ಗೋಡನ್ ಬಳಿಯೇ ಬಸ್ ನಿಲ್ಲಿಸಲು ಜವರೇಗೌಡರು ಇದೇನು ಮಗಳೇ, ನೀನು ಬಸ್ಸಿಂದ ಇಳಿತಿದ್ದೀಯಲ್ಲ, ಯಾಕೆ ಶಿವಂಗೆ ಜಾಸ್ತಿ ಕೆಲಸ ಇತ್ತಾ ಎನ್ನುತ್ತಿದ್ದ ಜವರೇಗೌಡರ ಮಾತಿಗೆ ಅಯ್ಯೋ ಅಪ್ಪಯ್ಯ, ಅಣ್ಣ ಆಗಲೇ ಹೋದ, ನೀವು ನೋಡಲಿಲ್ವಾ ಎಂದಿದ್ದ ನಾಗ. ಓ ಹೌದ್ಲಾ, ನಾನು ನೋಡಲೇ ಇಲ್ವಲ್ಲ, ಅಂಗಡಿಗೂ ಬರದೆ ಮಗಿನೂ ಕರ್ಕೊಬರದೆ ಅಷ್ಟೊಂದು ಬೇಗ ಮನೆಗ್ಯಾಕೆ ಓಡೋದ, ನಡಿ ಮಗ ನಾನು ಮನೆಗೆ ಬರ್ತೀನಿ ನಡಿ, ನಾನೇ ಬಿಟ್ಕೊಡ್ತೀನಿ ಎಂದು ಗಾಡಿ ತೆಗೆದರು ಗೌಡರು. ಮಾವನೆದುರು ಏನೂ ಹೇಳಲಾಗದೆ ಸುಮ್ಮನಾಗಿಬಿಟ್ಟ ಧರಣಿಗೆ ತಾನು ಮಾಡಿದ್ದು ಸರಿಯೇ ತಪ್ಪೇ ಏನೂ ಅರ್ಥವಾಗದ ರೀತಿ ಮನಸ್ಸು ನಿಶ್ಶಬ್ದವಾಗಿಬಿಟ್ಟಿತ್ತು. ನಿವೇದಿತಾ ಇದ್ದಿದ್ರೆ ನನಗೆ ಏನಾದರೂ ಹೇಳಿಕೊಡ್ತಾ ಇದ್ಲು ಎಂದು ಯೋಚಿಸಿದ್ದ ಧರಣಿಗೆ ಒಂದಿಷ್ಟು ಹೊತ್ತು ತಾನೆಷ್ಟು ಒಂಟಿ ಎನಿಸುತ್ತಿತ್ತು. ಯಾವ ಭಾವನೆಯನ್ನೂ ತನ್ನ ಮಾವ ಮತ್ತು ನಾಗನ ಮುಂದೆ ತೋರಿಸಿಕೊಳ್ಳದೆ ಸುಮ್ಮನೆ ತನ್ನ ಮಾವನ ಬೈಕೇರಿ ಕುಳಿತ ಧರಣಿ ಎರಡೇ ನಿಮಿಷದಲ್ಲಿ ಮನೆ ಮುಂದೆ ಬಂದು ಇಳಿದಳು. ಮನೆಯ ಬಾಗಿಲಲ್ಲಿ ಎಲೆ ಅಡಿಕೆ ಕುಟ್ಟುತ್ತಾ ಕುಳಿತಿದ್ದ ಪುಟ್ಟಮ್ಮ, ಓ ಇದ್ಯಾಕೆ ನೀನು ನಿನ್ನ ಗಂಡನ ಜೊತೆ ಬರೋಕ್ಕಾಗ್ತಿಲ್ವೇ, ಗೌಡನ ಸೊಸೆ ನೀನು ಬಸ್ಸಲ್ಲಿ ಬಂದ್ಯಾ ಎನ್ನುವಾಗ ಅಜ್ಜಿ ಅದು ಸ್ಪೆಷಲ್ ಕ್ಲಾಸ್ ಇತ್ತು, ಅದಕ್ಕೆ ಲೇಟ್ ಆಗೋಯಿತು.
ಎನ್ನುತ್ತಲೇ ಮನೆಯೊಳಗೆ ಹೆಜ್ಜೆ ಇಟ್ಟಿದ್ದಳು. ಧರಣಿ ಮನೆಯಲ್ಲಿ ಪಾರ್ವತಿ ಕಾಣಲಿಲ್ಲ. ನೇರವಾಗಿ ರೂಮ್ಗೆ ಹೋಗಿದ್ದ ಧರಣಿ ರೂಮ್ ಬಾಗಿಲು ಲಾಕ್ ಆಗಿತ್ತು. ಬಾಗಿಲು ತಟ್ಟುವಷ್ಟರಲ್ಲಿ ಬಾಗಿಲು ತೆರೆದಿದ್ದ ಶಿವು. ಆದರೆ ಧರಣಿ ಮುಖ ನೋಡದೆ ಅವಳಿಗೆ ಜಾಗ ಬಿಟ್ಟು ಅಮ್ಮ ಒಂದು ಲೋಟ ಟೀ ಕೊಡು, ಯಾಕೋ ಭಾರೀ ತಲೆನೋವು ಎಂದು ಆಚೆ ಹೋಗಿದ್ದ. ಬ್ಯಾಗ್ ಟೇಬಲ್ ಮೇಲಿಟ್ಟು ಮನೆಯಲ್ಲಿ ಅತ್ತೆ ಇರದಿದ್ದನ್ನು ಕಂಡು ಬೇಗ ಬೇಗ ಕೈಕಾಲು ತೊಳೆದು ಅಡುಗೆ ಮನೆಗೆ ಹೋಗಿ ಮಸಾಲ ಸೇರಿಸಿ ಮಸಾಲ ಟೀ ಮಾಡಿ ಶಿವು ಕುಳಿತಿದ್ದ ಸೋಫಾ ಬಳಿ ತಂದು ಕೈ ಮುಂದೆ ಚಾಚಲು ತಲೆ ಮೇಲಿಂದ ಕೈ ತೆಗೆದವ ಅಮ್ಮ ಎಂದು ಆಚೆ ಹೋಗಿ ಅವ್ವ ಅಮ್ಮ ಎಲ್ಲಿ ಎಂದಿದ್ದ. ಅವ್ವ ಪಕ್ಕದೂರಿಗೆ ಹೋಗವಳೆ ಅಲ್ಲ, ಅಲ್ಲೇ ಯಾವುದೋ ಸೀಮಂತದ ಶಾಸ್ತ್ರ ಅಂತ. ಈಟೊತ್ತಿಗೆ ಬರಬೇಕಿತ್ತು. ಎಲ್ಲೋ ಸತೀಸ ಇನ್ನೂ ಬಂದಿಲ್ವೇನೋ, ಅದ್ಕೆ ಇನ್ನೂ ಬಂದಿಲ್ಲ ಎನ್ನುತ್ತಿದ್ದರೆ ಶಿವು ಸರಿ ತಡಿ ನಾನೇ ಹೋಗಿ ಕರ್ಕಬತ್ತೀನಿ ಎಂದು ತನ್ನ ಗಾಡಿ ತೆಗೆದಿದ್ದ. ಧರಣಿ ಮೇಲಿನ ಕೋಪಕ್ಕೆ ಗಾಡಿ ತೆಗೆದು ಹೊರಟಿದ್ದ ಶಿವು. ಆದರೆ ಧರಣಿ ಮಾತ್ರ ನಿಂತಲ್ಲೇ ಕಲ್ಲಾಗಿದ್ದಳು. ಯಾವಾಗಲೂ ತನ್ನ ಮುದ್ದು ಕೃಷ್ಣನಂತೆ ಪ್ರೀತಿ ಹಂಚುತ್ತಿದ್ದ ಶಿವು ಇಂದು ತುಂಬಾ ಸಿಟ್ಟಾಗಿದ್ದಾನೆಂದು ಅರ್ಥವಾಗಿತ್ತು. ಯಾರಿಗೂ ಹೇಳಲಾಗದ ದುಃಖ ಮನದಲ್ಲಿ ತುಂಬಿದ್ದರೆ ಕಣ್ಣಲ್ಲಿ ಹನಿಗಳು ಸಾಲುಗಟ್ಟಿದ್ದವು. ಕೈಯಲ್ಲಿನ ಟೀ ಕಪ್ ಅಡುಗೆ ಮನೆಯಲ್ಲಿ ಇಟ್ಟು ಸೀದಾ ರೂಮ್ ಸೇರಿ ಮೊಬೈಲ್ನಲ್ಲಿದ್ದ ತನ್ನ ಮುದ್ದು ಪತಿಯ ಫೋಟೋ ನೋಡುತ್ತಾ ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಹೀಗೆ ಮೂರ್ನಾಲ್ಕು ದಿನ ಕಳೆದರೂ ಶಿವು ಮಾತ್ರ ಧರಣಿ ಜೊತೆ ಏನೂ ಮಾತನಾಡಲಿಲ್ಲ. ತನಗೆ ಸ್ಪೆಷಲ್ ಕ್ಲಾಸ್ ಇದೆಯೆಂದು ಹೇಳಿ ದಿನಾಲೂ ಲೇಟಾಗಿಯೇ ಬರುತ್ತಿದ್ದ. ಧರಣಿ ಮಾತ್ರ ದಿನಾಲೂ ಬಸ್ನಲ್ಲಿಯೇ ಬರುತ್ತಿದ್ದಳು. ಅವಳು ಶಿವು ಕೋಪಕ್ಕೆ ಹೆದರಿದ್ದಳು. ಹಾಗಾಗಿ ತನ್ನ ತುಂಟಾಟಗಳೂ ಕಡಿಮೆಯಾಗಿದ್ದವು. ಇಂದು ಭಾನುವಾರ. ಆಗಲೇ ಆಷಾಢ ಮಾಸ ಶುರುವಾಗಿತ್ತು. ಧರಣಿ ಮನೆಯಲ್ಲಿ ಕೆಲಸದಲ್ಲಿ ನಿರತಳಾಗಿದ್ದಳು. ಮನೆ ಬಾಗಿಲಲ್ಲಿ ಪ್ರಸನ್ನ ಮತ್ತು ಸುಗುಣ ನಿಂತಿರುವುದು ನೋಡಿ ಹೆಜ್ಜೆ ತೆಗೆಯಲು ಆಗಲಿಲ್ಲ. ಅವರನ್ನು ನೋಡಿ ನಿಂತಲ್ಲೇ ನಿಲ್ಲಲು ಆಗದೆ ಅವರನ್ನೇ ನೋಡುತ್ತಿದ್ದಳು. ಸುಗುಣ ಕಣ್ಣಲ್ಲೂ ಮಗಳ ಮೇಲಿನ ಮಮಕಾರ. ಆದರೂ ಪಾರ್ವತಿ ಮಾತು ಮೀರುವ ಧೈರ್ಯ ಇರಲಿಲ್ಲ. ಹಾಗಾಗಿ ಬಾಗಿಲ ಆಚೆಯೇ ನಿಂತುಬಿಟ್ಟರು. ಧರಣಿ ನಿಂತಲ್ಲೇ ನಿಂತಿದ್ದು ಅಡುಗೆ ಮನೆಯಿಂದಲೇ ನೋಡಿದ್ದ ಪಾರ್ವತಿ ಏನಾಯ್ತು ಧರಣಿ ಎಂದು ಆಚೆ ಬರಲು ಶಿವು ಕೂಡ ರೂಮಿಂದ ಆಚೆ ಬಂದಿದ್ದ. ಆಚೆಯಿಂದ ಬರುತ್ತಿದ್ದ ಜವರೇಗೌಡರು ಅಯ್ಯೋ ಪ್ರಸನ್ನ, ಇದ್ಯಾಕಯ್ಯ ಇಲ್ಲೇ ನಿಂತಿದ್ದೀಯಾ, ಬಾ ಒಳಗೆ ಎಂದು ಕೈ ಹಿಡಿಯಲು. ಮುಂದೆ ಪಾರ್ವತಿ ಕೂಡ ಬಂದಿದ್ದರು. ಪಾರ್ವತಿ ನೋಡಿ ಹೆಜ್ಜೆ ನಿಂತಿದ್ದವು. ಅಮ್ಮ ಎಂದಿದ್ದ ಶಿವು. ಅವನ ಮಾತು ಮುಗಿಯುವ ಮೊದಲೇ ಪಾರ್ವತಿ ನಿಮ್ಮತ್ತೆ ಮಾವ ಬಂದವರೆ, ಒಳಗೆ ಕರಿ ಎನ್ನಲು ಧರಣಿ ತನ್ನ ಕಿವಿಗಳನ್ನೇ ನಂಬಲಾಗಲಿಲ್ಲ. ಅತ್ತೆಯನ್ನೇ ಕಣ್ಣಲ್ಲಿ ಹೊಳಪಿನಿಂದ ನೋಡಲು ಕಣ್ಣು ಮಿಟುಕಿಸಿ ಹೋಗಿ ಕರ್ಕೊಬರೋಗು ಎನ್ನುತ್ತಲೇ ಅಡುಗೆ ಮನೆಗೆ ಹೋಗುತ್ತಿದ್ದರು. ಬನ್ನಿ ಎಂದು ಹೇಳಿ ಹೋಗಿದ್ದರು. ಸುಗುಣ ಮತ್ತು ಪ್ರಸನ್ನ ಮುಖದಲ್ಲೂ ಖುಷಿ. ಮನೆಗೆ ಬಂದಿದ್ದ ಹೊಸ ಬೀಗರಿಗೆ ಚಂದದ ಔತಣ ನೀಡಿ ಸತ್ಕರಿಸಿದರು. ಸುಗುಣ ತಾನು ಧರಣಿಗೆಂದು ಮಾಡಿಸಿದ್ದ ಒಂದಿಷ್ಟು ಚಿನ್ನ ಬೆಳ್ಳಿಯನ್ನು ತಂದು ಅವಳಿಗೆ ನೀಡಿ ಆಷಾಢಕ್ಕೆ ಮಗಳನ್ನು ಕಳಿಸಿಕೊಡಲು ಕೇಳಿಕೊಳ್ಳಲು ಪಾರ್ವತಿ ಸಮ್ಮತಿಸಿದ್ದರು. ಎಲ್ಲರಿಗೂ ಆಶ್ಚರ್ಯ. ಶಿವು ಮಾತ್ರ ಏನೂ ಮಾತನಾಡಲಿಲ್ಲ. ಇಂದು ಗೌಡರ ಮನೆಯಲ್ಲಿ ಉಳಿದಿದ್ದ ದಂಪತಿ ಬೆಳಗ್ಗೆ ಎದ್ದು ಮಗಳನ್ನು ಕರೆದುಕೊಂಡು ಹೋಗಲು ತೀರ್ಮಾನಿಸಿದ್ದರು. ಸುಗುಣ ಧರಣಿಯ ಈ ದೊಡ್ಡ ಮನೆಯಲ್ಲಿ ಒಪ್ಪಿರುವುದನ್ನು ಅಪ್ಪಿರುವುದನ್ನು ಕಂಡು ಕಣ್ತುಂಬಿಕೊಂಡರು. ಆದರೆ ಯಾಕೋ ಧರಣಿ ಮತ್ತು ಶಿವು ಮಧ್ಯೆ ಏನೋ ವ್ಯತ್ಯಾಸವಾಗಿದೆ. ಇಬ್ಬರ ಮಧ್ಯೆ ಏನೋ ಸರಿಯಿಲ್ಲ ಎನ್ನುವಂತೆ ಭಾಸವಾಯಿತು. ಮಲಗಲು ಸುಗುಣಗೆ ರೂಮ್ ರೆಡಿ ಮಾಡಿಕೊಡುತ್ತಿದ್ದ ಧರಣಿ ಕಂಡು ನೇರವಾಗಿಯೇ ನಿನ್ನ ಮತ್ತು ಅಳಿಯಂದಿರ ಮಧ್ಯೆ ಎಲ್ಲಾ ಸರಿಯಿದೆಯೇನು ಎಂದಿದ್ದರು ಅತ್ತೆ. ಅತ್ತೆ ಮಾತಿಗೆ ಏನು ಹೇಳುವುದು ತಿಳಿಯಲಿಲ್ಲ.
ಅವರಿಗೆ ನೋವಾಗಬಾರದೆಂದು. ಅದು ಯಾಕೆ ಹಾಗೆ ಕೇಳ್ತಿದ್ದೀರಾ ಸುಗು, ಇಬ್ರೂ ಚೆನ್ನಾಗಿದ್ದೀವಿ. ನೀವು ನನ್ನ ಕರ್ಕೊಂಡು ಹೋಗೋಕೆ ಬಂದಿದ್ದೀರಲ್ವಾ, ಅದಕ್ಕೆ ಅವರು ಬೇಜಾರು ಮಾಡ್ಕೊಂಡವ್ರೇನೋ ಅಷ್ಟೇ ಎಂದು ತನಗೆ ಏನು ಬಂತೋ ಅದನ್ನೇ ಹೇಳಿ ಮಾತು ಮುಗಿಸಿದ್ದಳು. ಎಲ್ಲಿ ಇಲ್ಲೇ ಇದ್ದರೆ ಸುಗುಣ ಎಲ್ಲವನ್ನೂ ಬಾಯಿ ಬಿಡಿಸುತ್ತಾರೋ ಎಂದು ತನ್ನ ರೂಮಿಗೆ ಹೋಗಿದ್ದಳು. ರೂಮ್ ಸೇರಲು ಶಿವು ಓದುತ್ತಾ ಕುಳಿತಿದ್ದ. ಧರಣಿ ಒಂದು 15 ನಿಮಿಷ ಬುಕ್ಸ್ ತೆಗೆದು ಕುಳಿತಳು. ಆದರೆ ಮನಸ್ಸು ಬರಲಿಲ್ಲ. ಬುಕ್ ಮುಚ್ಚಿ ಮಲಗಿದ್ದಳು. ನಿದ್ದೆ ಮಾತ್ರ ಬರುತ್ತಿಲ್ಲ. ಶಿವು ಕೂಡ ತನ್ನ ಕೈಯಲ್ಲಿ ಬುಕ್ ಹಿಡಿದಿದ್ದ. ಆದರೆ ಏನು ಓದುತ್ತಿದ್ದಾನೆಂದು ತಿಳಿದಿರಲಿಲ್ಲ. ಇಬ್ಬರೂ ಒಂದು ವಾರದಿಂದ ಒಬ್ಬರಿಗೊಬ್ಬರು ಮಾತನಾಡಿರಲಿಲ್ಲ. ಆದರೆ ಅವಳನ್ನು. ನಿದ್ದೆಯಲ್ಲಿ ಮಲಗಿರುವ ಮುದ್ದುಗೊಂಬೆಯನ್ನು ಮುದ್ದಿಸುವುದು, ಮುಂಗುರುಳೊಡನೆ ಆಟವಾಡುವುದು ಅಭ್ಯಾಸವಾಗಿತ್ತು. ಆದರೆ ನಾಳೆಯಿಂದ ಅದು ಸಾಧ್ಯವಿಲ್ಲ. ಧರಣಿ ತನ್ನೂರಿಗೆ ಹೋಗುತ್ತಿದ್ದಾಳೆ ಎಂದು ಅವನಿಗೆ ದುಃಖವಾಗುತ್ತಿತ್ತು. ಹೇಗಾದರೂ ಸರಿ ಇಂದು ಮುರಿದುಬಿಡುವ ಈ ಮುನಿಸಿನ ಮಹಾಗೋಡೆಯ ಎನ್ನಿಸಿದ್ದರೂ ಬುದ್ಧಿ ಮಾತ್ರ ಇಲ್ಲ ಅವಳು ಮಾಡಿದ್ದು ತಪ್ಪು, ಅವಳು ಅವಳ ತಪ್ಪನ್ನು ಒಪ್ಪಿಕೊಳ್ಳಬೇಕು ಎಂದು ಹೇಳುತ್ತಿತ್ತು. ಎಂದಿನಂತೆ ಬೆಳಿಗ್ಗೆ ಬೇಗ ಎದ್ದು ಕಾಲೇಜಿಗೆ ಹೊರಟಿದ್ದ ಶಿವು ಪ್ರಸನ್ನನಿಗೆ ಧರಣಿಯ ಕಾಲೇಜು ಬಗ್ಗೆಯೂ ಹೇಳಿದ್ದ. ಒಮ್ಮೆಯಾದರೂ ತನ್ನೆಡೆಗೆ ನೋಡುತ್ತಾನೆಂದು ಕಾದಿದ್ದ ಧರಣಿಗೆ ನಿರಾಸೆಯಾಗಿತ್ತು. ಆದರೆ ಅವಳಿಗೇನು ಗೊತ್ತು, ಅವಳು ಕಿತ್ತಳೆ ಬಣ್ಣದ ಸೀರೆಯುಟ್ಟು, ಸೀರೆ ಸೆರಗನ್ನು ಸೊಂಟಕ್ಕೆ ಸಿಗಿಸಿ, ಮುಖದ ಮೇಲೆ ನಲಿದಾಡುತ್ತಿರುವ ಮುಂಗುರುಳನ್ನು ಹೊತ್ತು, ಜಡೆ ತುಂಬ ಮಲ್ಲಿಗೆ ಕನಕಾಂಬರ ಮಡಿದು ಮುದ್ದಾದ ಗೊಂಬೆಯಂತೆ ಮನೆಮಂದಿಗೆಲ್ಲ ತಿಂಡಿ ಬಡಿಸುವಾಗ ಅದೆಷ್ಟು ಬಾರಿ ಅವನ ಕಣ್ಣುಗಳು ಅವಳನ್ನು ಅನುಭವಿಸಿದೆಯೆಂದು. ಸುಗುಣ ಅಳಿಯ ಅಷ್ಟೊಂದು ಪ್ರೀತಿಯಿಂದ ಧರಣಿ ನೋಡುತ್ತಿರುವುದನ್ನು ಕಂಡು ಸಮಾಧಾನವಾಗಿತ್ತು. ಅಲ್ಲದೆ ಗಂಡುಬೀರಿಯಂತಿದ್ದ ತನ್ನ ಮುದ್ದುಗುಬ್ಬಿ ಇವಾಗ ಇಷ್ಟು ದೊಡ್ಡ ಹುಡುಗಿಯಾಗಿ ಸೀರೆಯಲ್ಲಿ ಇಡೀ ಮನೆಯನ್ನು ನಿಭಾಯಿಸುವುದನ್ನು ಕಂಡು ಕಣ್ಣು ತುಂಬಿತ್ತು. ತನ್ನ ಮುದ್ದುಗುಬ್ಬಿಗೆ ಇಷ್ಟು ಒಳ್ಳೆಯ ಕುಟುಂಬ ಸಿಕ್ಕಿದೆಯಲ್ಲ ಎಂಬ ಆನಂದವೂ ಆಗಿತ್ತು. ಶಿವು ಬ್ಯಾಗ್ ನಡುಮನೆಯಲ್ಲಿ ಕಂಡು ಅದನ್ನು ತೆಗೆದುಕೊಂಡು ಹೋಗಿ ಬೈಕ್ ಏರಿ ಯಾರನ್ನೋ ನಿರೀಕ್ಷಿಸಿ ಕುಳಿತಿರುವಂತೆ ಕುಳಿತಿದ್ದ ಶಿವು ಕಂಡು ಬೇಗ ಬೇಗ ಹೆಜ್ಜೆ ತೆಗೆದು ಅಯ್ಯೋ ಕೃಷ್ಣ, ಲಂಚ್ ಬಾಕ್ಸ್ ಬಿಟ್ಟು ಬರ್ತಿದ್ದೀರಾ ಎಂದಾಗ ಏನೂ ಮಾತನಾಡದೆ ಬ್ಯಾಗ್ ಪಡೆದು ಗಾಡಿ ಸ್ಟಾರ್ಟ್ ಮಾಡಿದ್ದ. ಧರಣಿಯು ಬಾಯ್ ಜೋಪಾನ ಎಂದಿದ್ದಳು ಮೆಲುಧ್ವನಿಯಲ್ಲಿ. ಹೇಳಬೇಕೆಂದಿದ್ದ ಮಾತುಗಳು ಸಾವಿರ ಇದ್ದವು ಇಬ್ಬರ ನಡುವೆ. ಆದರೆ ಮಾತು ಮುಂದುವರೆಯಲಿಲ್ಲ. ಏನೂ ಮಾತನಾಡದೆ ಗಾಡಿ ಮುಂದೆ ಸಾಗಿತ್ತು. ಅವಳನ್ನು ಅಷ್ಟು ಹತ್ತಿರದಿಂದ ನೋಡಲೆಂದು ಲಂಚ್ ಬಾಕ್ಸ್ ಇಟ್ಟು ಬಂದಿದ್ದ. ಆದರೆ ಅವನ ಹಠಮಾರಿ ಬುದ್ಧಿ ಅವನಿಗೆ ಮಾತನಾಡಿಸಲು ಬಿಡಲಿಲ್ಲ. ಆದರೂ ತನ್ನ ಬೈಕ್ ಮುಂದೆ ಸಾಗುತ್ತಿದ್ದಂತೆ ತಾನು ಮರೆಯಾಗುವ ತನಕ ದಾರಿಯನ್ನೇ ನೋಡುತ್ತಿದ್ದ ಧರಣಿಯನ್ನು ಬೈಕ್ ಕನ್ನಡಿಯಲ್ಲಿಯೇ ನೋಡಿ ಕಣ್ತುಂಬಿಕೊಂಡಿದ್ದ. ಮುದ್ದುಗೊಂಬೆಗೆ ಒಂದು ಫ್ಲೈಯಿಂಗ್ ಕಿಸ್ ನೀಡಿ ಬಾಯ್ ಗುಬ್ಬಿ, ಮಿಸ್ you so much ಎಂದು ಕಾಲೇಜಿಗೆ ಹೋಗಿದ್ದ. ಎಲ್ಲರ ಕಾಲಿಗೂ ಬಿದ್ದು ಆಶೀರ್ವಾದ ಪಡೆದು ಸುಗುಣ ಮತ್ತು ಪ್ರಸನ್ನ ಜೊತೆ ಊರಿಗೆ ಹೊರಟಿದ್ದಳು ಧರಣಿ. ಅತ್ತೆ ಮಾವನ ಜೊತೆ ತನ್ನೂರಿಗೆ ಹೋಗುತ್ತಿರುವ ಖುಷಿ ಒಂದು ಕಡೆ, ಮತ್ತೆ ತನ್ನ ಶಿವು ಸರ್ ಮನಸ್ಸು ಕರಗಿಸಲು ಆಗಲಿಲ್ಲವಲ್ಲ ಎನ್ನುವ ದುಃಖವೂ ಕಾಡುತ್ತಿತ್ತು. ಕಾಲೇಜು ಮುಗಿಸಿ ಮನೆಗೆ ಬರುತ್ತಿದ್ದ ಶಿವು ಎದುರು ಮತ್ತೆ ಭವಾನಿ ಪ್ರತ್ಯಕ್ಷಳಾಗಿದ್ದಳು. ಶಿವುಗೆ ಪ್ರತಿಯೊಂದಕ್ಕೂ ನೇರವಾಗಿಯೇ ಉತ್ತರಿಸಬೇಕು ಎಂದು ತೀರ್ಮಾನಿಸಿದ್ದರೂ. ಮೊದಲೇ ಕಣ್ಣೀರು ಹಾಕಿ ಬರುತ್ತಿದ್ದ ಭವಾನಿ ಶಿವು ಮೈಮೇಲೆಲ್ಲ ಕೈಯಾಡಿಸುತ್ತಾ ಮುತ್ತಿಡಲು ಬಂದರೆ ಶಿವು ಅವಳನ್ನು ತಡೆದಿದ್ದ.
ನಿನಗೇನು ಬೇಕು? ಎಂದು ನೇರವಾಗಿಯೇ ಕೇಳಿದ. ತನ್ನನ್ನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುವ ತನ್ನ ಮೋಸವನ್ನು ಇಷ್ಟು ವರ್ಷದಿಂದ ಕಂಡಿಡಿಯದ ಶಿವು ಇಂದು ತುಂಬಾ ಬೇಗನೆ ಕ್ಷಮಿಸಿಬಿಡುವನು. ಅವನು ತನ್ನ ಕಣ್ಣೀರನ್ನು ನೋಡಿ ಸಹಿಸಲಾರ. ಹಾಗಾಗಿ ಕಣ್ಣೀರಿನ ನಾಟಕವಾಡಿದರೆ ತನ್ನನ್ನು ಕ್ಷಮಿಸಿ ಮತ್ತೊಮ್ಮೆ ತನ್ನ ಪ್ರೀತಿಯ ಜಾಲದಿಂದ ಸೇಫ್ ಆಗಬಹುದು ಎಂದೆಂದುಕೊಂಡು ತನ್ನ ನರಿ ಬುದ್ಧಿ ಉಪಯೋಗಿಸುತ್ತಾ I am sorry Shivu, ನಾನು ಯಾವುದೋ ಮೋಸದ ಜಾಲಕ್ಕೆ ಸಿಲುಕಿ ನಿನಗೆ ನೋವು ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸು. ನಿಜವಾಗಿಯೂ ಇಂದೂ ಸಹ ನಿನ್ನನ್ನು ನಾನು ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿರುವೆ. ನನಗೆ ಗೊತ್ತು ನಿನಗೂ ನಾನು ಅಂದ್ರೆ ಪ್ರಾಣ ಅಂತ ಎಂದು ಮತ್ತೊಮ್ಮೆ ಅವನಿಗೆ ಮಾತಿಡಲು ಬರುತ್ತಿದ್ದ ಭವಾನಿಗೆ ಕೈಯಡ್ಡ ನೀಡಿ ಮುಗೀತಾ ನಿನ್ನ ಮಾತು? ಇವಾಗ ನಾನು ಹೋಗಬಹುದಾ ಎನ್ನುತ್ತಾ ಗಾಡಿ ಮತ್ತೆ ಸ್ಟಾರ್ಟ್ ಮಾಡಲು ಪ್ಲೀಸ್ ಶಿವು ನನ್ನ ಕ್ಷಮಿಸು ಎಂದು ಅವನ ಕಾಲು ಹಿಡಿದುಬಿಟ್ಟಳು ನಡುರಸ್ತೆಯಲ್ಲಿ. ಅವಳ ದೊಂಬರಾಟ ನೋಡಿ ಶಿವುಗೆ ಆಶ್ಚರ್ಯ ಏನಾಗಲಿಲ್ಲ. ಅವಳು ಮೊದಲ ಬಾರಿ ಪ್ರೀತಿ ನಿವೇದನೆ ಹೇಳಿಕೊಂಡಿದ್ದೂ ಹೀಗೆಯೇ. ಕೈಕಾಲು ಹಿಡಿದು ಕೇಳಿಕೊಂಡಿದ್ದಳು. ಆದರೆ ಇದು ಬರೀ ನಾಟಕ ಎಂಬುದು ಇತ್ತೀಚೆಗಷ್ಟೇ ಶಿವುನಿಗೆ ಅವಳೇ ಹೇಳಿ ತಿಳಿಸಿ ಹೋಗಿದ್ದಳಿಂದ ಶಿವು ಮತ್ತೊಮ್ಮೆ ಕರಗಲಿಲ್ಲ. ಇದೆಲ್ಲ ಈ ರಸ್ತೆ ಮಧ್ಯೆ ಆಡುವ ನಾಟಕ ಇನ್ನೂ ನಿಲ್ಲಿಸಿಲ್ವಾ ನೀನು? ಸರಿ ಕ್ಷಮಿಸಿದ್ದೀನಿ ಹೋಗು. ನಿನ್ನ ಕ್ಷಮಿಸಲು ಇಲ್ಲ ದ್ವೇಷಿಸಲು ನನ್ನ ಬಳಿ ನಿನಗೆ ಸಮಯ ಇಲ್ಲ ಎಂದು ಅವಳನ್ನು ನೋಡದೇ ಹೇಳಿದ್ದ. ಗೊತ್ತಿತ್ತು ಶಿವು. ನೀನು ನನ್ನ ಕ್ಷಮಿಸ್ತೀಯ ಎಂದು ನನಗೆ ಗೊತ್ತಿತ್ತು. ನಡಿ ನಾನು ಅತ್ತೆ ಮಾವನಿಗೆ ನನ್ನ ತಪ್ಪಾಯಿತು ಎಂದು ಹೇಳಿ ಕ್ಷಮೆ ಕೇಳುತ್ತೇನೆ. ಮತ್ತೆ ನಾವಿಬ್ಬರೂ ಮದುವೆಯಾಗುವ ಎನ್ನುತ್ತಾ ಗಾಡಿಯನ್ನು ಹತ್ತಲು ಬಂದವಳನ್ನು ತೀಕ್ಷ್ಣವಾಗಿ ನೋಡಿದ ಶಿವು. ಅವನ ನೋಟಕ್ಕೆ ಪ್ರತಿಕ್ರಿಯಿಸದ ಅವಳನ್ನು ಕೆಳಗಿಳಿ. ಅದರ ಮೇಲೆ ಕೂರುವವರು ಬೇರೆ. ಅಲ್ಲಿ ನನ್ನ ಹೆಂಡತಿಯನ್ನು ಬಿಟ್ಟು ನಾನು ಮತ್ಯಾರಿಗೂ ಕೂರಲು ಅವಕಾಶ ಕೊಡುವುದಿಲ್ಲ. ಅದರಲ್ಲೂ ನನಗೆ ಗೊತ್ತು ಗುರಿಯಿಲ್ಲದವರನ್ನು ಕೂರಿಸುವುದೇ ಇಲ್ಲ ಎಂದರೆ ಅದರ ಪೂರ್ತಿ ಅರ್ಥ ಅರ್ಥವಾಗದೆ ನಾನೇ ಅಲ್ವಾ ಶಿವು ನಿನ್ನ ಹೆಂಡತಿ ಎನ್ನುತ್ತಾ ಅವನನ್ನು ಬಳಸಲು ಒಮ್ಮೆ ಗಹಗಹಿಸಿ ನಕ್ಕ ಶಿವು ಯಾರು ನೀನಾ? ಅದ್ಯಾವಾಗಿಂದ ನನಗೇ ಗೊತ್ತಿಲ್ಲದೆ ನೀನು ಹೆಂಡ್ತಿಯಾಗ್ಬಿಟ್ಟೆ? ಆ ಥರ ತಿಳ್ಕೊಬಿಟ್ಟಿದೀಯಾ? ಯಾವತ್ತಿಗೂ ನೀನು ನನ್ನ ಮಂಟಪದಿಂದ ಬಿಟ್ಟು ಎದ್ದು ಹೋದ್ಯಲ್ಲ ಅವತ್ತೇ ನಂದು ಮದುವೆಯಾಗಿದೆ. ತುಂಬ thanks. ನೀನು ನನ್ನ ಬಿಟ್ಟು ಹೋಗಿಲ್ಲ ಅಂದಿದ್ರೆ ನನಗೆ ಅಷ್ಟು ಒಳ್ಳೆಯ ಮುದ್ದಾದ ಹೆಂಡತಿ ಸಿಗ್ತಾನೇ ಇರಲಿಲ್ಲ. ನನ್ನ ಹೆಸರು ನನ್ನ ಹೆಂಡತಿಯ ಹೆಸರು ಜೊತೆ ಬೆರ್ತೋಗಿದೆ. ಬರ್ದೂ ಆಗಿದೆ ಭಗವಂತ. ಇದೆ ಅಲ್ಲದೆ ಈ ಜಾಗ ಕೂಡ ಅವಳದ್ದೇ. ನೀನು ದಯವಿಟ್ಟು ನನ್ನ ರಸ್ತೆಯಿಂದ ನನ್ನ ಜೀವನದಿಂದ ಎಷ್ಟು ದೂರ ಇರ್ತೀಯೋ ಅಷ್ಟೇ ಒಳ್ಳೆಯದು. ನನಗೂ ನನ್ನ ಹೆಂಡ್ತಿಗೂ ನೀನು ಮಾಡೋ ದೊಡ್ಡ ಉಪಕಾರ ಎಂದವನನ್ನು ನೋಡುತ್ತಾ. ಅವನನ್ನೇ ನೋಡುತ್ತಾ ಅವನ ಮಾತನ್ನು ಗಮನವಿಟ್ಟು ಕೇಳುತ್ತಿದ್ದ ಭವಾನಿಯ ಕಾಲಡಿಯ ಭೂಮಿ ಕುಸಿದಿತ್ತು. ತಪ್ಪು ದಾರಿಯಲ್ಲಿ ಹೋಗಿ ಎಲ್ಲವನ್ನೂ ಕಳೆದುಕೊಂಡು ಇಂದು ನಂಬಿದ್ದು ಒಂದೇ ಒಂದು ಆಶಾವಾದ. ಅದು ಶಿವು ತಾನು ಬಿಟ್ಟು ಹೋದ ಮೇಲೆ ಬೇರೆಯವರನ್ನು ಮದುವೆಯಾಗಿರುವುದಿಲ್ಲ. ಅದು ಸಾಧ್ಯವೇ ಇಲ್ಲ. ಇಲ್ಲ ಬದಲಿಗೆ ತನಗಾಗಿ ಕಾಯ್ತಾ ಕುಳಿತಿರುತ್ತಾನೆ. ಇರುವುದೆಲ್ಲ ಒಂದು ಕೆಟ್ಟಕನಸು. ಹೇಗಾದರೂ ಹೋಗಿ ಅವನನ್ನು ತನ್ನ ಕಣ್ಣೀರಿನಿಂದ ನಾಟಕದಿಂದ ಒಲಿಸಿಕೊಂಡು ಸದ್ಯಕ್ಕೆ ಹಳ್ಳಿಯಾದರೂ ಪರವಾಗಿಲ್ಲ ಜಮೀನುದಾರನ ಸೊಸೆಯಾಗಿ, ಪ್ರೊಫೆಸರಾದರೂ ಪರವಾಗಿಲ್ಲ ಶಿವುನ ಹೆಂಡತಿಯಾಗಿ ಹೇಗಾದರೂ ಸರಿ ದೊಡ್ಡ ಮನೆಯಲ್ಲಿ ತನ್ನ ಸ್ಥಾನ ಗಿಟ್ಟಿಸಿಕೊಳ್ಳಬೇಕು ಎಂದು ಬಂದಿದ್ದ ಭವಾನಿಗೆ ಅವಳ ಆಸೆಗೆಲ್ಲ ಒಮ್ಮೆಗೆ ತಣ್ಣೀರು ಬಿಟ್ಟಿದ್ದ ಶಿವು. ಏನೋ ಮಾತನಾಡಿ ಒಪ್ಪಿಸಲು ಬಾಯಿ ತೆರೆದ ಭವಾನಿ ಶಿವು ಆಗಲೇ ಹೋಗಿದ್ದಾನೆಂದು ತಿಳಿದು ಬೆಚ್ಚಿಬಿದ್ದಳು.